ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ತೋರಿಸ್ಕೊಡ್ತಾ ಇರೋ ಬಿಸಿ ಬಿಸಿ ಬರೀ ರಾಗಿ ಹಸಿಟ್ಟು ಮುದ್ದೆ ಯಾವ ರೀತಿ ಮನೇಲಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಟೊಮಾಟೊ ಗೊಜ್ಜನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಟೊಮಾಟೊ ಗೊಜ್ಜು ಏನಂದರೆ ಮನೇಲಿ ತರಕಾರಿ ಇಲ್ದಿರೋಗಿ ಏನಪ್ಪ ಮಾಡೋದಂತ ಚಿಂತೆ ಮಾಡ್ಕೊ ಕೂತ್ಕೋತಿರಲ್ಲ, ಅದಕ್ಕೋಸ್ಕರ ಈ ಥರ ನಾವು 4 ಟೊಮಾಟೊ 2 ಈರುಳ್ಳಿ ಇದ್ರೆ ಸಾಕು, ಚಟ್ಪಟ್ ಅಂತ ಟೊಮಾಟೊ ಗೊಜ್ಜು ಸೂಪರಾಗಿ ಅನ್ನಕ್ಕೆ ಮುದ್ದೆಗೆಲ್ಲ ತಿನ್ನೋ ಥರ ಮಾಡ್ಕೋಬೋದು. ಈಗ ನಾನು 4 ನಾಟಿ ಟೊಮಾಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ನಾಟಿ ಟೊಮಾಟೊ ಇಲ್ಲ ನೀವು ಫಾರಮ್ ಟೊಮಾಟೊ ಆದರೂ ತೊಗೋಬೋದು. ಈಗ ನಾನು ಅದನ್ನು ಸಣ್ಣಗೆಲ್ಲ ಕಟ್ ಮಾಡಿ ಇಟ್ಕೊಂಡು, ಸಣ್ಣ ಬಾಣಲಿ ಇಟ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಒಂದು 4 ಸ್ಪೂನಷ್ಟು ಸಾರಿನ ಎಣ್ಣೆ ಸೇರಿಸ್ಕೊಂಡು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಮತ್ತು ಉದ್ದುದ್ದ ಕಟ್ ಮಾಡ್ಕೊಂಡ್ರೆ 2 ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಅಂತೂ ಟೊಮಾಟೊ ಗೊಜ್ಜಿಗೆ ತುಂಬ ರುಚಿ ಕೊಡುತ್ತೆ, ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳಿ. ಈಗ ನಾನು ಈರುಳ್ಳಿಯನ್ನು ಕಟ್ ಮಾಡಿರೋಂಥ 2 ಈರುಳ್ಳಿಯನ್ನು ಸೇರಿಸ್ಕೊಂಡು, ಮತ್ತು ಅದಕ್ಕೆ ಒಂದು ರೆಕ್ಕೆಯಷ್ಟು ಕರಿಬೇವನ್ನು ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಸ್ವಲ್ಪ ಅದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ ಈರುಳ್ಳಿನ. ಅದ್ರ ಜೊತೆಗೆ ಇವಾಗ ನಾನು ಒಂದು 10 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡ್ರಂಥ 10 ಎಸಳು ಬೆಳ್ಳುಳ್ಳಿನೂ ಸೇರಿಸ್ಕೊತಾ ಇದ್ದೀನಿ ಅದಕ್ಕೆ. ಈ ರೀತಿ ಸೇರಿಸ್ಕೊಂಡು ಬೆಳ್ಳುಳ್ಳಿ ಸ್ಮೆಲ್ಲು, ಈರುಳ್ಳಿ ಸ್ಮೆಲ್ಲು, ಹಸಿ ಸ್ಮೆಲ್ಲು ಹೋಗೋವರೆಗೂ ಎಣ್ಣೆಲೆ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಇವಾಗ ನಾನು ಏನು ನಾಟಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡು ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಪಾರಮ್ ಟೊಮೊಟೊ ಇದ್ದರೆ ಪಾರಮ್ ಟೊಮೊಟೊದಲ್ಲೂ ಮಾಡ್ಕೋಬೋದು, ಯಾಕಂದರೆ ಸ್ವೀಟ್ ಇಷ್ಟ ಇರೋರು ಪಾರಮ್ ಟೊಮೊಟೊ ಮಾಡ್ಕೋಬೋದು. ಹುಳಿ ಇದ್ದರೆ ಸ್ವಲ್ಪ ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಒಂದು 2 ಚಿಟಿಕೆಯಷ್ಟು ಅರಿಶಿನನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನೋಡಿ. ಇದೇ ಥರ ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಅದಕ್ಕೆ ಒಂದು ಮುಚ್ಚಳ ಹಾಕ್ಬಿಟ್ಟು ಸಣ್ಣ ಉರಿ ಇಟ್ಬಿಟ್ಟು ಒಂದು 5 ನಿಮಿಷ ಅದನ್ನು ಬೇಯಕ್ಕೆ ಬಿಡ್ತಾಯಿದ್ದೀನಿ. 5 ನಿಮಿಷ ನಮಗೆ ಗ್ಯಾಸನ್ನು ಉಳಿತಾಯ ಆಗುತ್ತೆ ಪ್ಲೇಟ್ ಮುಚ್ಚಿದ್ರೆ, ಯಾಕಂದರೆ ಅದರ ಒಳಗಡೆ ನೀಟಾಗಿ ಸಣ್ಣ ಉರಿಯಲ್ಲಿ ಇಟ್ಟರೆ ಬೆಂದ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಣ್ಣೆ ಬಿಟ್ಕೊಂಡಿದೆ, ಇನ್ನು ಟೊಮೊಟೊ ಈರುಳ್ಳಿ ಎಲ್ಲ ಕಾಣಿಸ್ತಾ ಇದೆ. ನಾವೇನು ಮಾಡ್ಬೇಕಂದ್ರೆ ಸೌಟಿಂದ ಈ ರೀತಿ ನಾವು ಚೆನ್ನಾಗಿ ಅದನ್ನು ಸಾಫ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾವು ಚೆನ್ನಾಗಿ ಸಾಫ್ಟ್ ಮಾಡಿಕೊಂಡ್ರೆ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗೋಗುತ್ತೆ, ತುಂಬ ಚೆನ್ನಾಗಿ ನುಣ್ಣಗಾಗೋಗುತ್ತೆ. ನೋಡಿ ಈ ಥರ ನೀವು ಸೌಟಲ್ಲೇ ಮಾಡಿಕೊಂಡ್ರೆ ಸಾಕು, ಎಣ್ಣೆಲೆಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ ಈ ಥರ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡಿಕೊಂಡು ನಾನು ಇವಾಗ ಅದಕ್ಕೆ ನಾನು ಸಾರಿನ ಪುಡಿಯನ್ನು ಒಂದು ಎಷ್ಟು, ಅದೇ ಹುಳಿ ಪುಡಿ ಅಂತಾರಲ್ಲ, ಹುಳಿ ಪುಡಿ ಆಗಲಿ, ನೀವು ಬೇಕಾದರೆ ಹುಳಿ ಪುಡಿ ಇಲ್ಲಾಂದರೆ ಧನಿಯಾ ಪುಡಿ, ಖಾರದ ಪುಡಿನೂ ಹಾಕ್ಕೋಬೋದು. ಈಗ ನಾನು ಹುಳಿ ಪುಡಿಯನ್ನು 1.5 ಸ್ಪೂನಷ್ಟು ಸಾರಿನ ಪುಡಿ ಹಾಕ್ಕೋತಾ ಇದ್ದೀನಿ. 1.5 ಸ್ಪೂನಷ್ಟು ಸಾರಿನ ಪುಡಿ ಹಾಕ್ಕೊಂಡು ಅದನ್ನು ನಾನು ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ಅದನ್ನೆಲ್ಲ ಹುರ್ಕೋತಾ ಇದ್ದೀನಿ. ಸಾಂಬಾರು ಪುಡಿ ಅದೆಲ್ಲ ಒಟ್ಟಿಗೆ ಸೇರಿ ಟೊಮೊಟೊದೆಲ್ಲ ಸೇರೋ ಥರ, ಈರುಳ್ಳಿ ಟೊಮೊಟೊ ಅದೆಲ್ಲ ಸೇರೋ ಥರ. ಇದು ನೀವು ಬೇಕಾದರೆ ನೋಡಿ ನೀರು ಇಲ್ದಿರಂಗೆ ಈ ಥರ ಮಾಡಿಕೊಂಡ್ರೆ ನಿಮ್ಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ. ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯೂ ನೀವು ಮಾಡಿ ಇಟ್ಕೋಬೋದು ಅನ್ನಕ್ಕಾಗಲಿ ಚಪಾತಿಗಾಗಲಿ. ನಾನು ಮುದ್ದೆ ಮಾಡೋದ್ರಿಂದ ಸ್ವಲ್ಪ ನೀರು ಸೇರಿಸಿ ಅದನ್ನು ನಾನು ಕುದಿಸ್ಕೋತಾ ಇದ್ದೀನಿ, ಎಕ್ಸ್ಟ್ರಾ ಮಾಡ್ಕೋತಾ ಇದ್ದೀನಿ ಅಷ್ಟೇ ಸ್ವಲ್ಪ. ಅದನ್ನು ಇನ್ನೊಂದು ಸಲ ಒಂದು 3 ನಿಮಿಷ ಅಷ್ಟು ಕುದಿಸ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಒಂದು ಸ್ವಲ್ಪ ನೀರು, ನಿಮ್ಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ರಿ. ಮುದ್ದೆಗೆ ಸ್ವಲ್ಪ ನೀರಾಗಿದ್ರೇ ತಿನ್ನೋದು ಚೆನ್ನಾಗಿರೋದು, ಅದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸ್ಕೊಂಡು ಮತ್ತೆ ಅದನ್ನು ನಾನು ಒಂದು 3 ನಿಮಿಷ ಕುದಿಯೋಕೆ ಬಿಡ್ತಾಯಿದ್ದೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ನೋಡ್ಕೋಬೇಕು, ಯಾಕಂದರೆ ಮೊದಲಿಗೆ ಉಪ್ಪಾಗಿದ್ದೀರಿ, ಇನ್ನೊಂದು ಸ್ವಲ್ಪ ನೀರು ಹಾಕಿದ್ಮೇಲೆ ಏನೋ ಒಂಚೂರು ಉಪ್ಪು ಕಡಿಮೆ ಅನ್ನಿಸಿದ್ರೆ ಮತ್ತು ಒಂಚೂರು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಕೊಂಡು ಮತ್ತು ಅದನ್ನು ಒಂದು 3 ನಿಮಿಷ ಮುಚ್ಚಳ ಹಾಕಿ ಕುದಿಯೋಕೆ ಬಿಟ್ಬಿಡಿ. ಚೆನ್ನಾಗಿ ಕುದ್ಕೊಂಬಿಡುತ್ತೆ. ಕುದ್ಬಿಟ್ಟು ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡಿರುತ್ತೆ. ಒಂದು 3 ನಿಮಿಷ ಸಾಕು, ಜಾಸ್ತಿ ಬೇಡ. ಇದು ಹುಳಿ ಪುಡಿದೆಲ್ಲ ಗಮಲ ಎಲ್ಲ ಹೋಗಿ ಚೆನ್ನಾಗಿ ಫ್ರೆಶ್ಶಾಗಿ ಆಗುತ್ತೆ. ನೋಡಿ ಟೊಮೊಟೊ ಗೊಜ್ಜು ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ. ನೋಡಿ ಒಂದು ಟೊಮೊಟೊನೂ ಕಾಣಿಸ್ತಾ ಇಲ್ಲ ನಿಮಗೆ.
ಈ ಥರ ನೀವು ಮುದ್ದೆ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ಕೊನೆಗೆ ನಾನು ಏನು ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಾನು ಈ ನಡುವೆ ಸ್ವಲ್ಪ ವೀಡಿಯೋ ಮಾಡೋ ಹಾಕಿಲ್ಲ, ಯಾಕಂದರೆ ನಾನು ಟ್ರಿಪ್ ಹೋಗಿದ್ದೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಎಲ್ಲ ನೋಡ್ತಾಯಿರಿ ನನ್ನ ಚಾನಲ್ನ, ಎಲ್ಲ ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಾನು ಮುದ್ದೆ ಪಾತ್ರೆ ಇಟ್ಕೊಂಡು ನಾನು ಮುದ್ದೆಗೆ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಯಾಕಂದ್ರೆ ನಾವು ಇಬ್ಬರು ಇರೋದ್ರಿಂದ ನಮ್ಗೆ ಅರ್ಧ ಲೀಟ್ರ್ ನೀರು ಸೇರಿಸ್ಕೊಂಡ್ರೆ ಸಣ್ಣ ಸಣ್ಣದು ಎರಡು ರಾಗಿ, ಬರೀ ರಾಗಿ ಹಸಿಟ್ಟು ಮುದ್ದೆ ಆಗುತ್ತೆ. ನೀರು ಸೇರಿಸ್ಕೊಂಡಾಗ ಅದು ಸ್ವಲ್ಪ ನಾನು ಒಂದು ಸ್ಪೂನಷ್ಟು ಹಸಿಟ್ಟು ಹಾಕಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಚೆಂದಾಗಿ ಕುದಿಬೇಕು. ಕುದ್ದ ಮೇಲೆ ಇವಾಗ ನಾನು ಹಾಗೆ ಹಸಿಟ್ಟು ಹಾಕ್ಕೋತಾ ಇದ್ದೀನಿ ನೋಡಿ, ರಾಗಿ ಹಸಿಟ್ಟು. ಅದ್ರ ಜೊತೆಗೆ ಸ್ವಲ್ಪ ನಾನು ಗೋಧಿ ಹಸಿಟ್ಟು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮ ಮನೇಲಿ ರಾಗಿ ಹಸಿಟ್ಟು ಊರಿಂದ ತಂದಿರೋದು ಸ್ವಲ್ಪ ಈ ವರ್ಷ ಯಾಕೋ ತುಂಬ ಕಪ್ಪಾಗಿದೆ, ಅದರಿಂದ ಸ್ವಲ್ಪ ಗೋಧಿ ಹಸಿಟ್ಟು ಸೇರಿಸ್ಕೊಂಡು ತೊಳಸ್ಕೊತೀನಿ ನಾನು. ನೋಡಿ, ಈ ರೀತಿ ನೀವು ಚೆನ್ನಾಗಿ ಚೆನ್ನಾಗಿ ಮುದ್ದೆ ಕೋಲಿಂದ ನೀವು ಚೆನ್ನಾಗಿ ತಿರುಕೋಬೇಕು. ನನಗಿನ್ನೂ ಸ್ವಲ್ಪ ಹಸಿಟ್ಟು ಕಡಿಮೆ ಅನ್ನಿಸ್ತು, ಮತ್ತು ರಾಗಿ ಹಸಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ರಾಗಿ ಹಸಿಟ್ಟು ಸೇರಿಸ್ಕೊಂಡು ಈ ರೀತಿ ನೀವು ಕೈಯಲ್ಲಿ ಬಟ್ಟೆ ಹಿಡ್ಕೊಂಡು ಚೆನ್ನಾಗಿ ಪಾತ್ರೆ ಟೈಟಾಗಿ ಇಟ್ಕೊಂಡು ಈ ರೀತಿ ಗ್ಯಾಸ್ ಮೇಲೇ ಚೆನ್ನಾಗಿ ಈ ರೀತಿ ತಿರುಕೋಬೇಕು. ಉಂಡೆ ಬರ್ದಿರಂಗೆ ಚೆನ್ನಾಗಿ ಈ ಥರ ನೀವು ಮುದ್ದೆ ಕೋಲಿಂದ ಚೆನ್ನಾಗಿ ತಿರುಕೋಬೇಕು. ನೋಡಿ, ಈ ರೀತಿ ತಿರುಕೋಬೇಕಾಗುತ್ತೆ. ತಿರುಕೊಂಡು ನೋಡಿ, ಮುದ್ದೆ ಬಂದು ಕೋಲಿಗೆ ಮೆತ್ಕೊಂಡಿದೆ ನೋಡಿ, ಈ ರೀತಿ ಇರಬೇಕು. ಆ ಥರ ಇದ್ದಾಗ ಆವಾಗ ಮುದ್ದೆಗೆ ಹಸಿಟ್ಟು ಕರೆಕ್ಟಾಗಿ ಹಾಕಿದ್ದೀರಿ ಅಂತ ಅರ್ಥ. ನೋಡಿ, ನಾವು ಈ ಥರ ಮಾಡಿದ್ರೆ ಕೆಳಗಡೆ ಬೀಳ್ತಾ ಇಲ್ಲ, ಅದರಲ್ಲೇ ಮೆತ್ಕೊಂಡಿದೆ ನೋಡಿ. ತೆಳ್ಳಗಿರೋದು ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗಟ್ಟಿ ಇರೋದು ಗೊತ್ತಾಗ್ತಾ ಇಲ್ಲ, ಕರೆಕ್ಟಾಗಿ ಬಂದಿದೆ ನೋಡಿ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ನಾನು ಮನೇಲೇ ಮಾಡ್ಕೊಂಡಿರೋಂಥ ತುಪ್ಪ ಒಂದು ಸಲ ವೀಡಿಯೋ ಮಾಡಾಕಿದ್ದೀನಿ, ನಿಮ್ಗೆ ಗೊತ್ತು. ಮನೇಲೇ ನಾನು ನಂದಿನಿ ಹಾಲಿಂದ ತೆಗಿಯೋ ಬೆಣ್ಣೆಯಿಂದ ಮಾಡ್ಕೊಂಡಿರೋ ತುಪ್ಪ ಇದೆಲ್ಲನೂ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಇವಾಗ ಮತ್ತೆ ಒಂದು ಸಲ ಎರಡು ಸಲ ತಿರುಗಿಬಿಟ್ಟು ಅದಕ್ಕೊಂದು ಸಣ್ಣ ಪ್ಲೇಟನ್ನು ಮುಚ್ಚಿಬಿಟ್ಟು ಈಗ ಅದನ್ನು ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತೀನಿ. 5 ನಿಮಿಷ ಬೇಯಬೇಕು. 5 ನಿಮಿಷ ಬೆಂದರೆ ಸಾಕು, ಕರೆಕ್ಟಾಗಿ ಬೆಂದಿರುತ್ತೆ. ಈಗ ನೋಡಿ, ನಾನು ಪ್ಲೇಟ್ ತೆಗೆದು ನೋಡ್ತಾ ಇದ್ದೀನಿ, ಕೈಗೆ ಮೆತ್ಕೊತಾ ಇಲ್ಲ ನೋಡಿ, ಯಾವ ಥರ ಇದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಸ್ವಲ್ಪ ನೀರು ಕೈನ ಒದ್ದೆ ಮಾಡಿಕೊಂಡು, ಬೆರಳನ್ನ ಒದ್ದೆ ಮಾಡಿಕೊಂಡು ಅದನ್ನು ನೋಡಿದ್ರೆ ಮೆತ್ತುತ್ತಾ ಇಲ್ಲ. ಈ ಕೆಳಗಡೆ ಇಳಿಸ್ಕೊಂಡು ಕಾಟನ್ ಬಟ್ಟೆಯಿಂದ ಪಾತ್ರೆನ ಚೆನ್ನಾಗಿ ಕಾಲಲ್ಲಿ ಇಟ್ಕೊಂಡು ನಿಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ಹಾಕಿ ಮುದ್ದೆನ ಚೆನ್ನಾಗಿ ತೊಳಸ್ಕೋಬೇಕಾಗತ್ತೆ. ಯಾಕಂದರೆ ಉಂಟೆ ಕಟ್ಬಿಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ನೀವು ಈ ರೀತಿ ನೀವು ತೊಳಸ್ಕೋಬೇಕು ಕೆಳಗಡೆ ಇಟ್ಕೊಂಡು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ. ಒಂಚೂರು ಕೈಗೆ ಮೆತ್ತ ಇಲ್ಲ, ಬೆಣ್ಣೆ ಬೆಣ್ಣೆ ಇದ್ದಂಗಿದೆ ನೋಡಿ ಮುದ್ದೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ನೀವು ಮುದ್ದೆ ಮಾಡ್ಕೊಳ್ಳಿ, ಟೊಮಾಟೊ ಗೊಜ್ಜಿಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಅದನ್ನು ಚೆನ್ನಾಗಿ ತೊಳಸ್ಕೊಂಡು ಉಂಡೆ ಇಲ್ದಿರಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಟೀಲ್ ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಮುದ್ದೆ ಕೋಲಲ್ಲಿರೋದನ್ನೆಲ್ಲ ಚೆನ್ನಾಗಿ ಒಂದು ಸ್ಪೂನು ಸಣ್ಣದೊಂದು ಅನ್ನದ ಕೈ ಇದ್ದರೆ ಅದನ್ನು ಚೆನ್ನಾಗಿ ಎಲ್ಲನೂ ಕೆರ್ಕೊಂಡು ಅದನ್ನು ತೊಗೊತಾ ಇದ್ದೀನಿ ನೋಡಿ. ಈಗ ನಾನು ಮುದ್ದೆಯಲ್ಲಿ ಪಾತ್ರೆಯಲ್ಲಿರೋದೆಲ್ಲ ಒಟ್ಟಿಗೆ ತೆಗೆದು ನಾನು ಆ ಪ್ಲೇಟ್ಗೆ, ಸ್ಟೀಲ್ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಪಾತ್ರೆಯಲ್ಲಿರೋದೆಲ್ಲ ತೆಗೆದು ಒಟ್ಟಿಗೆ ಹಾಕ್ಕೊಂಬಿಡ್ತಾಯಿದ್ದೀನಿ. ಯಾಕಂದರೆ ಎಡೆ ಮುದ್ದೆ ಅಲ್ವರ, ಎರಡು ಮುದ್ದೆ ಒಂದು ಸಲಕ್ಕೆ ನಾವು ತಿರ್ಕೋಬೋದು. ಇವಾಗ ಕೈ ನಾನು ಸ್ವಲ್ಪ ಬೆಳ್ಳು ಒದ್ದೆ ಮಾಡಿಕೊಂಡು ಮತ್ತು ಈಗ ನನ್ನ ಮುದ್ದೆನ ಚೆನ್ನಾಗಿ ನೋಡಿ ಈ ಥರ ನಾವು ಚೆನ್ನಾಗಿ ಸಾಫ್ಟಾಗಿ ಆ ಕಡೆ ಈ ಕಡೆ ಚೆನ್ನಾಗಿ ಹಾಕ್ಕೊಂಡು ತಿರುಗ್ಕೊಂಡು ಈ ರೀತಿ ನಾವು ಮಾಡಿದ್ರೆ ಚಪಾತಿ ಹಸಿಟ್ಟು ಯಾವ ಥರ ನಾವು ಹಿಂಗೆ ಮಿದ್ದುತ್ತೀರ ಆ ರೀತಿ ಮಿದ್ದು ಮಾಡಿಕೊಂಡ್ರೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಶುಗರ್ ಪೇಷೆಂಟ್ಗಳಿಗಂತೂ ಬರೀ ರಾಗಿ ಹಸಿಟ್ಟು ಮುದ್ದೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಮಕ್ಳಿಗೂ ಈ ಥರ ನೀವು ಮಾಡಿ ತಿನ್ನಿಸಿದ್ರೆ ಅವ್ರಿಗೂ ಸ್ವಲ್ಪ ಮೈ ಗಟ್ಟಿ ಬರುತ್ತೆ. ಈ ರೀತಿ ಅವ್ರಿಗೂ ಚಿಕ್ಕ ಮಕ್ಕಳಿಂದನೇ ನೀವು ರೂಢಿ ಮಾಡಬೇಕು. ಒಂದು 2 ವರ್ಷ ವಯಸ್ಸಿಂದನೇ ನೀವು ರೂಢಿ ಮಾಡಬೇಕಾಗತ್ತೆ. ಈಗಿನ ಮಕ್ಕಳು ಮುದ್ದೆ ಅಂದರೆ ಬೇಡ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಮುದ್ದೆ, ಸೂಪರಾಗಿದೆ, ತೆಳ್ಳಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಟೊಮಾಟೊ ಗೊಜ್ಜಲ್ಲಿ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮುದ್ದೆ ಮಾಡ್ಕೊಳ್ಳಿ. ನೋಡಿ 2 ಮುದ್ದೆ, ಫಸ್ಟ್ ಒಂದು ಮುದ್ದೆ ಆಯಿತು, ಎರಡನೇ ಮುದ್ದೆ ಇದು. ಅರ್ಧ ಲೀಟ್ರ್ ನೀರಿಗೆ 2 ಮುದ್ದೆ ಇಬ್ಬರು ಆಳ್ಗಂತೂ ಖಂಡಿತ ಆಗುತ್ತೆ. ನೋಡಿ ನಾನು ಯಾಕಂದರೆ ಆವಾಗಲೇ ತಿನ್ನಂಗಿದ್ರೆ ತಟ್ಟೆಗೆ ಹಾಕ್ಕೋಬೋದು. ನಾವು ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ತಿನ್ನೋದ್ರಿಂದ ನಾನು ಹಾಟ್ ಬಾಕ್ಸಲ್ಲಿ ಹಾಕಿಡ್ತಾಯಿದ್ದೀನಿ. ಯಾಕಂದರೆ ತಣ್ಣಗಾದರೆ ಬರೀ ರಾಗಿ ಮುದ್ದೆ ಅಂತೂ ತಿನ್ನೋಕ್ಕಾಗಲ್ಲ. ಈಗ ನಾನು ಅದನ್ನು ತಟ್ಟೆಗೆಲ್ಲ ಇಟ್ಕೋತಾ ಇದ್ದೀನಿ ಊಟಕ್ಕೆ. ನೋಡಿ ಟೊಮೊಟೊ ಅದ್ರ ಜೊತೆ ನಂಚ್ಕೊಳ್ಳೋಕ್ಕೆ ಬರೀ ಇದಲ್ವ ಟೊಮೊಟೊ ಗೊಜ್ಜಲ್ವರ, ಅದರಲ್ಲಿ ಏನಿಲ್ಲ. ಅದಕ್ಕೋಸ್ಕರ ಮೂಲಂಗಿ ಒಂದೆರಡು ಪೀಸ್ ಕ್ಯಾರೆಟು, ನೂಕೋಲು ಒಂದೆರಡು ಪೀಸು, ಸೌತೆಕಾಯಿ ಒಂದೆರಡು ಪೀಸ್ ನಂಚ್ಕೊಳ್ಳೋಕ್ಕೆ ಟೊಮಾಟೊ ಗೊಜ್ಜಿಗೆ. ಇಷ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡು ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಮನೆಯವ್ರಿಗೆ ಇಟ್ಕೊಡ್ತಾ ಇದ್ದೀನಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಕಪ್ ಸಣ್ಣ ಕಪ್ಪಲ್ಲಿ ಒಂದು ಸ್ವಲ್ಪ ರೈಸು, ಮೊಸರು ಮತ್ತು ಟೊಮೊಟೊ ಗೊಜ್ಜು. ಈ ರೀತಿ ನೀವು ಮನೇಲಿ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ ನನಗೆ ಮಾಡಿ ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ನಾನೆಲ್ಲ ಸರ್ವ್ ಮಾಡ್ಕೋತಾ ಇದ್ದೀನಿ ತಟ್ಟೆಗೆ. ತುಂಬ ಚೆನ್ನಾಗಿ. Thank you friend.